Hi hello, welcome back to my channel. ತುಂಬ ಜನ ಅರುಂಧತಿ ಕಲ್ಯಾಣನ ಹಾಕಿ ಹಾಕಿ ಅಂತ ಕೇಳ್ತಾ ಇದ್ದೀರಾ, ಅವರಿಗೋಸ್ಕರ ಈ ಎಪಿಸೋಡ್ ಅರುಂಧತಿ ಕಲ್ಯಾಣ ಭಾಗ 24. ಅರ್ಜುನ್, ಆರು ಯಾಕೆ ನಿದ್ದೆ ಆಗಿಲ್ವಾ? ನಂದು ಆಗಿದೆ ಕಣೆ, ನೀ ಮಲ್ಗು ಅಂತಾನೆ. ಅಲ್ಲಿಂದ ಆರು ಎದ್ದಾಗ ತಾನು ಏಳುವಾಗ ತಲೆ ಸಿಡಿದು ಕಣ್ಮುಚ್ಚಿ ಅಲ್ಲೇ ಕೂರ್ತಾಳೆ. ಗಾಬರಿಯಿಂದ ಅರ್ಜುನ್ ಆರು ಹತ್ತಿರ ಬಂದು ಅವಳನ್ನು ಹಿಡಿದು, ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೋ, ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಅದಕ್ಕೆ ಹಾಗೆ ಆಗ್ತಾ ಇದೆ ಎಂದು ಮಲಗಿಸುವಾಗ ಆರು ಗಮನ ತನ್ನ ಬಟ್ಟೆ ಕಡೆ ಹೋಗಿ ಜೋರಾಗಿ ಕೂಗುವಳು. ಅವಳ ಬಾಯಿಗೆ ಕೈ ಇಟ್ಟು ಯಾಕೆ ಕೂಗ್ತೀಯಾ? ಮೂರು ಹೊತ್ತು ನಿನ್ನ ಬಾಯಿಗೆ ಕೈ ಇಡೋದೇ ಕೆಲಸನ ನಂದು? ಅವನ ಕೈ ತೆಗೆದು ಅದು ತೊದಲುತ್ತಾ, ಅದು ಅದು ಇದು ನಿಮ್ಮ ಶರ್ಟ್ ಅಂದರೆ ನನ್ನ ಮೈ ಮೇಲೆ ಎಂದು ತೊದಲುತ್ತಾ ಹೇಳಿದಾಗ, ಅದಾ ನಿನ್ನೆ ಮಗು ಬೇಕು ಅಂತ ಹಠ ಮಾಡಿ ಆಮೇಲೆ ಇದನ್ನು ಹಾಕಿ ಮಲಗಿದೀಯಾ ಅಷ್ಟೆ. ಆರು ಹಾಂ ಅಂದ್ಲು. ಹ್ಞೂ ಕಣೆ, ನೀನೇ ಎಷ್ಟು ಬೇಡ ಅಂದರೂ ಕೇಳಲೇ ಇಲ್ಲ, ಮತ್ತೆ ನನಗೆ ಗಂಡಸಲ್ವಾ ಅಂದೆ. ಅದಕ್ಕೆ ನನ್ನ ಹೆಂಡತಿ ಅಷ್ಟು ಪ್ರೀತಿಯಿಂದ ಕೇಳುವಾಗ ಇಲ್ಲ ಅಂದೆ ನಿನ್ನ ಆಸೆನ ಈಡೇರಿಸಿದೆ. Thanks ಕಣೆ, ಇಷ್ಟು ಬೇಗ ನನ್ನ ಪ್ರೀತಿನ ಒಪ್ಕೋತೀಯಾ ಅಂತ ಅಂದ್ಕೊಂಡೇ ಇರಲಿಲ್ಲ ಎಂದು ಹೇಳಿ ಅವಳ ಕೆನ್ನೆಗೆ ಮುತ್ತಿಟ್ಟು ಅಲ್ಲಿಂದ ಎದ್ದು ಹೋಗುವನು ಅರ್ಜುನ್. ನಂತರ ಆರು ರಾತ್ರಿ ಏನಾಗಿರಬಹುದು ಎಂದು ಯೋಚಿಸುವಾಗ ರಘು ರಿಸೆಪ್ಷನ್ ಉಂಗುರ ಕೊಟ್ಟಿದ್ದು, ಆಮೇಲೆ ಸುಕನ್ಯಾ ಭೇಟಿಯಾಗಿ ಜ್ಯೂಸ್ ಕೊಟ್ಟಿದ್ದು, ಅದನ್ನು ಬೇಡ ಅಂದರೂ ಕುಡಿಸಿದ್ದು, ಮುಂದೆ ನೆನಪಿಸಿಕೊಳ್ಳುವಾಗ ಏನೊಂದು ನೆನಪಿಗೆ ಬಾರದೆ ಒದ್ದಾಡ್ತಾ ಇರುವಾಗ ಅವಳಿಗೆ ತಲೆ ಸಿಡಿತಾ ಇದ್ದ ಹಾಗೆ ಆಯಿತು. ಅಯ್ಯೋ ಅರ್ಜುನ್, ಯಾಕೆ ತಲೆ ನೋಯ್ತಾ ಇದೆಯಾ? ಅರ್ಜುನ್ ಮುಖ ನೋಡಲು ಧೈರ್ಯ ಸಾಲದೆ ಅಲ್ಲೇ ತಲೆ ತಗ್ಗಿಸಿ ಹ್ಞೂ ಎನ್ನುವಳು. ಆದರೆ ಅದಕ್ಕೆ ಇನ್ನೂ ಸ್ವಲ್ಪ ಮಲಗು ಅಂದಿದ್ದು. ಆರು, ನಿಜ ಹೇಳು, ಏನಾಯಿತು ನಿನ್ನೆ ರಾತ್ರಿ? ರಘು ಭೇಟಿಯಾಗಿ ಆಮೇಲೆ ಅಲ್ಲೇ ಊಟ ಮಾಡಿ ಮನೆಗೆ ಬಂದು ಮಲಗಿದ್ದೀವಿ ಇಬ್ಬರು. ಅದಲ್ಲ, ನನಗೆ ಆ ಆಂಟಿ ಜ್ಯೂಸ್ ಕುಡಿಸಿದ್ರು, ಅದಾದಮೇಲೆ ಏನಾಯಿತು? ಯಾಕೆ ನಿನಗೆ ನೆನಪು ಬರ್ತಾ ಇಲ್ವಾ ಯಾವ ಚಿತ್ರನೂ ಅಂದ ಅರ್ಜುನ್. ಹ್ಞೂ ಆರು, ಇಲ್ಲ ಪ್ಲೀಸ್ ಹೇಳಿ, ಆ ಆಂಟಿ ಜ್ಯೂಸಲ್ಲಿ ಏನೋ ಮಿಕ್ಸ್ ಮಾಡಿರಬೇಕು, ಅದು ಸರಿ ಇಲ್ಲ ಅಂದೆ, ಅಂದರೂ ಬಲವಂತವಾಗಿ ಕುಡಿಸಿದ್ರು. ಆಮೇಲೆ ಮನೆಗೆ ಬಂದು ನಮ್ಮಿಬ್ಬರದು ಫಸ್ಟ್ ನೈಟ್ ಆಯಿತು ಕಣೆ ಅಂದ ಅರ್ಜುನ್. ನಾ ಹೇಳಿದ ಹನಿಮೂನ್ಗೆ ಹೋಗೋಣ ಅಂತ ನೀನೇ ಈಗಲೇ ಬೇಕು ಅಂತ ಹಠ ಮಾಡಿದೆ. ನೀನೇ ಎಷ್ಟೊಂದು ಮುತ್ತು ಕೊಟ್ಟಿದ್ದೀಯ ನನಗೆ, ಆದರೂ ನೀನು ನನ್ನ ಇಷ್ಟೊಂದು ಪ್ರೀತಿ ಮಾಡ್ತೀಯ ಅಂತ ಗೊತ್ತಿರಲಿಲ್ಲ ಕಣೆ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಹಣೆಯನ್ನು ಚುಂಬಿಸಿ ಕೆನ್ನೆಗೆ ಮುತ್ತಿಟ್ಟು ಆರು ಕಣ್ಣು ಮುಚ್ಚಿದಾಗ ಧೈರ್ಯದಿಂದ ತುಟಿಗೆ ಮುತ್ತಿಡುವನು. ಆರುಗೂ ಅವನನ್ನು ವಿರೋಧಿಸಲು ಆಗದೆ ಇನ್ನು ತಲೆ ಸರಿಯಾಗಿ ಕೆಲಸ ಮಾಡದೆ ಸುಮ್ಮನೆ ಇದ್ದಾಗ ನಂತರ ಅರ್ಜುನ್, ನನಗೆ ಎಷ್ಟೊಂದು ಸಲ ಡ್ರೈವರ್ ಅಂದಿದ್ದೀಯ, ಅದಕ್ಕೆ ಪನಿಷ್ಮೆಂಟ್ ಆದರೂ ಈ ಪನಿಷ್ಮೆಂಟ್ ತುಂಬ ಸ್ವೀಟ್ ಆಗಿದೆ ಕಣೆ. ಆದರೆ ನೀನು ನಿನ್ನೆ ಎಷ್ಟೊಂದು ಕೊಟ್ಟಿದ್ದೀಯ ನೋಡಿಲಿ, ತುಟಿಯೆಲ್ಲ ನೋವಾಗಿದೆ.
ಈಗ ಮುತ್ತು ಕೊಡೋದು ನಾ ಹೇಗೆ ಕೊಡ್ತೀನಿ ನೋಡು, ಆ ರೀತಿ ಕೊಡಬೇಕು ಎಂದು ಮತ್ತೊಮ್ಮೆ ಕೊಡುವಾಗ ಆರು ಅರ್ಜುನ್ ಮುಖ ನೋಡಿದಾಗ ಯಾಕೆ, ಏನಾಯಿತು, ರಾತ್ರಿ ಏನಾಗಿದೆ ಹೇಳಿ ಪ್ಲೀಸ್ ಅಂದ್ಲು. ಅರ್ಜುನ್ ಅವಳನ್ನು ತಬ್ಬಿಕೊಂಡು ಆ ಆಂಟಿ ನಿನಗೆ ಕುಡಿಸಿದಾಳೆ ಕಣೆ, ಆದರೆ ಕಾರಣ ಗೊತ್ತಿಲ್ಲ, ನೀನು ತುಂಬ ಅರ್ಜುನ್ಗೆ ಮಾತು ಬರದೆ ಸುಮ್ಮನೆ ಇದ್ದಾಗ ಆರು ಅವನನ್ನು ಬಿಡಿಸಿ, ಯಾಕೆ ನಾ ತುಂಬ ಕೆಟ್ಟದಾಗಿ ವರ್ತಿಸಿದ್ನಾ, ನಿಮ್ಮ ಅಮ್ಮ ಬೈದ್ರಾ ನಿಮಗೆ, ಸಾರಿ, ನಂಗೆ ಗೊತ್ತಾಗಿರಲಿಲ್ಲ, ಅವರು ತುಂಬ ಫೋರ್ಸ್ ಮಾಡಿ ಕುಡಿಸ್ಬಿಟ್ರು, ಬೇಡ ಅಂದಿದ್ದಕ್ಕೆ ವಿಷ ಏನು ಹಾಕಿಲ್ಲ ಇದರಲ್ಲಿ ಅಂದಾಗ ಸುಮ್ಮನೆ ಕುಡಿಬೇಕಾಯಿತು, ತಪ್ಪಾಯಿತು ರೀ, ಸಾರಿ, ಇನ್ನು ಮುಂದೆ ಎಲ್ಲಿ ಹೊರಗಡೆ ಹೋಗೋದಿಲ್ಲ, ಮನೆಯಲ್ಲೇ ಇರ್ತೀನಿ, ಪಾಪ ರಘುಗೂ ಅವಮಾನ ಆಯಿತೋ ಏನೋ, ನಿಮಗೂ ಮರ್ಯಾದೆ ಹೋಯಿತು. ಇಲ್ಲ ಅಮ್ಮನಿಗೆ ಗೊತ್ತಿಲ್ಲ, ಆದರೂ ಮನಸ್ಸಲ್ಲಿ ಎಷ್ಟೊಂದು ನೋವಿಟ್ಕೊಂಡಿದೀಯ ಅಂತ ನನಗೆ ಗೊತ್ತಾಯಿತು. ಅವಳ ಕೈ ಮೇಲೆ ತನ್ನ ಕೈಯಿಟ್ಟು, ನಾ ಯಾವಾಗಲೂ ನಿನ್ನ ಜೊತೆ ಇರ್ತೀನಿ, ಸಚಿನ್ ಸಾವಿಗೆ ನೀ ಕಾರಣ ಅಲ್ಲ, ನೀ ಎಂದೂ ನಿನ್ನಿಂದ ಹಾಗಾಯಿತು ಅನ್ಕೋಬೇಡ. ಹೇಳು, ಆ ಆಂಟಿ ಯಾವಾಗಿಂದ ನಿನ್ನ ವಿರೋಧಿಸ್ತಾರೆ? ಅಂದರೆ ಸಚಿನ್ ಸತ್ತಿದ್ದು ಆಕ್ಸಿಡೆಂಟ್ ಅಲ್ಲ ಅಂತೀರಾ? ನನ್ನ ಹಣೆ ಬರಹ. ಅರ್ಜುನ್ ಅವಳ ಬಾಯಿಗೆ ಕೈ ಇಟ್ಕೊಂಡು ಇನ್ನೊಂದ್ಸಲ ಈ ಮಾತು ಬಂದರೆ ಕೋಪದಿಂದ ಹೇಳಿದಾಗ ಅರ್ಜುನ್, ನೀವು ಕೋಪ ಮಾಡ್ಕೋಬೇಡಿ, ನನಗೆ ಭಯ ಆಗುತ್ತೆ. ಆಗ ಅರ್ಜುನ್ ನಗುತ್ತಾ, ಮತ್ತೆ ಜೋಕರ್ ಥರ ಇರಬೇಕಾ? ಹ್ಞೂ, ನೀವು ನೀವಾಗೇ ಇರಿ, ಚೆನ್ನಾಗಿದೆ. ಹೌದಾ, ಅದು ಹೇಗೆ? ಡ್ರೈವರ್ ಥರ ಎಂದು ನಗುವಾಗ, ನಿನ್ನ ಸರಿ ಈಗಲೇ ನನ್ನ ಕುರ್ತಾ ತೆಗೆದುಕೊಡು ಎಂದು ಹಿಡಿದು ಜಗ್ಗುವಾಗ, ಏ ಬಿಡ್ರಿ, ಒಳಗಡೆ ಬಟ್ಟೆನೂ ಇಲ್ಲ, ಪ್ಲೀಸ್ ಬಿಡಿ ಎಂದು ಬಟ್ಟೆಯನ್ನು ಹಿಡಿಯುವಾಗ, ಅಯ್ಯೋ ಎಲ್ಲ ಮುಗಿದ ಮೇಲೆ ಮತ್ತೇನೆ ಮತ್ತೊಮ್ಮೆ ಕೊಡ್ತೀಯಾ, ಪ್ಲೀಸ್ ಕಣೆ, ನೈಟ್ ಬೇಡ ಡೇ ಕೊಡೆ, ಚೆನ್ನಾಗಿರುತ್ತೆ ಅಂದ. ಅಯ್ಯೋ ಬಿಡಿ, ನೀವೇನು ಈಗ ಬಿಡಿ, ನಾನು ಸ್ನಾನಕ್ಕೆ ಹೋಗ್ತೀನಿ, ನೀವು ಹೊರಗಡೆ ಹೋಗ್ರಿ. ಹ್ಞೂ, ಇಲ್ಲೇ ಕೂರ್ತೀನಿ, ನೀವು ಹೋಗೋದನ್ನು ನಾನು ನೋಡಬೇಕು. ಅಮ್ಮ ನನಗೆ ನಾಚಿಕೆ ಆಗುತ್ತೆ ರೀ ಎಂದು ಆರು ಮುಖ ಮುಚ್ಕೊಂಡಾಗ ಅವಳ ಕೂದಲು ಹಿಂದೆ ಸರಿಸಿ, ಈ ಕೂದಲಿಗೆ ಒಂದು ಕ್ಲಿಪ್ ಹಾಕು ಎಂದು ತಾನೇ ಕ್ಲಿಪ್ ಹಾಕಿ, ರಾತ್ರಿ ಕ್ಲಿಪ್ ಸಹ ನನ್ನ ಕಡೆಯಿಂದ ಹಾಕಿಸ್ಕೊಂಡಿದ್ದೀಯ ಎನ್ನುತ್ತಾ ಅಲ್ಲಿಂದ ಎತ್ಕೊಂಡು ಬಾತ್ರೂಮ್ಗೆ ಬಿಡುವನು. ಸಾಕು ನಾಚಿಕೆ ಪಟ್ಟಿದ್ದು, ಹೋಗಿ ಸ್ನಾನ ಮಾಡ್ಬಾ, ಗೀತಾ ನಿನ್ನ ಜೊತೆ ಮಾತಾಡಬೇಕಂತೆ. ಅವನ ಮುಖ ಗೀತಾಗೆ ಗೊತ್ತಾ? ಹ್ಞೂ ಗೊತ್ತು, ಅವಳೇ ನಿನಗೆ ಈ ಡ್ರೆಸ್ ಹಾಕಿದ್ದು. ಅಂದರೆ ಆರು ಮುಂದೆ ನಿಂತು ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ಅವಳ ಮೂಗಿಗೆ ತನ್ನ ಮೂಗನ್ನು ಸ್ಪರ್ಶಿಸಿ, ಅಂದರೆ ನಾ ಹೇಳಿದ್ದು ಸುಳ್ಳು ಅಂತ. ನಿನ್ನೆ ಏನೂ ನಡೆದಿಲ್ಲ, ಆದರೆ ತುಂಬ ಕಾಡಿದೆ, ನಾನೇ ನಿನಗೆ ಸಮಾಧಾನ ಮಾಡಿ ಮಲಗಿಸಿದೆ. ಆಶ್ಚರ್ಯದಿಂದ ಅವನ ಮುಖ ನೋಡುವಾಗ ನೀನೇ ಪಾಪು ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ದೆ, ಅದನ್ನೇ ಹೇಳಿದೆ ಅಷ್ಟೆ. ಮತ್ತು ಕಿಸ್ ಕೊಟ್ಟೆ, ತುಂಬ ತುಂಬ ಕೊಟ್ಟೆ.
ನನ್ನ ಎದೆ ಮೇಲೆ ನಿನ್ನ ಹೆಸರು ಬರೆದಿದೀಯ ನೋಡು ಇಲ್ಲಿ ಎಂದು ತೋರಿಸುವನು. ಅದನ್ನು ನೋಡ್ತಾ ಕಣ್ಣಲ್ಲಿ ನೀರು ಬಂದಾಗ ಯಾಕೆ ಈ ಅಳು, ನಾನು ನಿಜವಾಗ್ಲೂ ನಿನ್ನ ಇಷ್ಟಪಡ್ತಾ ಇದ್ದೀನಿ, ಮತ್ತು ಇದು ನೀನೇ ಬರೆದಿದ್ದು, ಬೇಡ ಅಂದರೂ ಬಿಡದೆ ಬರೆದೆ. ನೀ ಯಾವಾಗಲೂ ಇಲ್ಲಿ ಇರ್ತೀಯ ಕಣೆ, ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಎಂದು ಅಲ್ಲಿಂದ ಬಾಗಿಲು ಹಾಕಿ ಬರುವನು ಅರ್ಜುನ್. ಆರು ಒಬ್ಬಳೇ ಕುಳಿತು ಯೋಚಿಸ್ತಾ ಕೈಯಲ್ಲಿ ಬ್ರಷ್ ಹಿಡಿದು ಪೇಸ್ಟ್ ಹಚ್ಚುತ್ತಾ, ನಿನ್ನೆ ಎಲ್ಲ ಮಂಗನಾಟ ಮಾಡಿದ್ನಾ ಅಂದರೂ ಎಷ್ಟೊಂದು ಸಮಾಧಾನ ಮಾಡಿದರು ಪಾಪ. ನಿಜವಾಗ್ಲೂ ಸಚಿನ್ ಜಾಗ ತುಂಬ್ತಾರೆ ಅಲ್ವಾ ಇವರು. ಸಚಿನ್ ನೀನೇ ಕಳಿಸಿದೀಯ ಇವರನ್ನು, ಇವರ ಜೊತೆ ಖುಷಿಯಾಗಿ ಇದ್ದರೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತಾ? ಇವತ್ತೇ ಅವನ ಸಮಾಧಿ ಬಳಿ ಹೋಗಿ ಬರಲಾ, ಅವನ ಆಶೀರ್ವಾದ ಪಡೆದು ಇವ್ರ ಜೊತೆ ಹೊಂದ್ಕೊಂಡು ಹೋಗ್ಲಾ ಎಂದು ಎಲ್ಲರೂ ನನ್ನ ಸಂತೋಷ ಬಯಸ್ತಾರೆ. ಹಾಗಾದರೆ ನಾನು ಖುಷಿಯಾಗಿ ಇರಬೇಕು ಅಲ್ವಾ? ಆ ಆಂಟಿ ಯಾಕೆ ಹಾಗೆ ಮಾಡಿದರು, ನಾ ಏನು ಮಾಡಿದ್ದೀನಿ ಅನ್ನುತ್ತಾ ಸ್ನಾನ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಅರ್ಜುನ್ ತನ್ನ ಕೆಲಸಕ್ಕೆ ಕುಳಿತನು. ಅಲ್ಲಿಗೆ ಗೀತಾ ಬಂದು ಆರು ಕೈ ಹಿಡಿದು ಕರ್ಕೊಂಡು ಹೋಗುವಾಗ ಅರ್ಜುನ್, ಗೀತಾ ಏನದು ಇಬ್ಬರದು ಗುಟ್ಟು ಹೇಳಿ. ಗೀತಾ ಸ್ವಲ್ಪ ಭಯ ಪಡ್ತಾ, ಏನೂ ಇಲ್ಲ ಅಣ್ಣ. ಮತ್ತೆ ಏನು ಇವಳ ಜೊತೆ ಮಾತು, ಯಾಕೆ ನಿನ್ನ ಹೆಂಡತಿ ಜೊತೆ ನಾವು ಮಾತಾಡಬಾರ್ದಾ, ನೀನಷ್ಟೇ ಮಾತಾಡಬೇಕು ಅಂತ ರೂಲ್ಸ್ ಇದೆಯಾ? ಹಾಗಲ್ವೇ, ಯಾಕೆ ನಿನ್ನ ಮೇಲೆ ಡೌಟ್ ಅಂತ? ತಂಗಿ ಮೇಲೆ ವಿಶ್ವಾಸ ಇಲ್ಲ ಅಂತೀರಲ್ಲ, ಅದೆಂಥ ಅಣ್ಣ? ನಾವಿಬ್ಬರು ಹುಡುಗಿಯರು ಏನಾದರೂ ಮಾತಿರ್ತವೆ, ಮಾತಾಡ್ತೀವಿ, ನೀವು ಸುಮ್ಮನೆ ಮೂಕ ಬಸವನ ಥರ ಕೆಲಸ ಮಾಡಿ. ಎಲ್ಲ ಇವಳ ಯಾಕೆ ಒಮ್ಮೆ ಸ್ಟ್ರಾಂಗ್ ಆಗಿಬಿಟ್ಲಾ ರೀ? ಆಮೇಲೆ ನನ್ನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀರಾ ಪ್ಲೀಸ್? ಪನಿಷ್ಮೆಂಟ್ಗೆ ಹ್ಞೂ ಅಂದರೆ ಕರ್ಕೊಂಡು ಹೋಗ್ತೀನಿ. ಬೇಡ ಬಿಡು, ಅಜಯ್ಗೆ ಹೇಳ್ತೀನಿ, ಅವನ ಜೊತೆ ಹೋಗ್ತೀನಿ. ಇಲ್ಲವೇ ನಾನೇ ಕರ್ಕೊಂಡು ಹೋಗ್ತೀನಿ. ಯಾವ ಜಾಗ ಅದೆಲ್ಲ ನಿಮ್ಗೆ ಯಾಕೆ, ನೀವು ಡ್ರೈವರ್ ಕೆಲಸ ಮಾಡಿ ಅಷ್ಟು ಸಾಕು ಅಂದ್ಲು. ನಿನ್ನ ಎಷ್ಟು ಸಲ ಹೇಳಿದ್ದೀನಿ ಹಾಗನ್ಬೇಡ ಅಂತ ಎಂದು ಓಡಿ ಬಂದು ಅವಳ ಕೈ ಹಿಂದೆ ತಿರುವಿ ಹಿಡಿದು, ಗೀತಾ ನೀ ಹೋಗು, ಇವಳು ಬರ್ತಾಳೆ. ಏ ಬಿಡೋ, ಏನೋ ಕಾಡಿಸ್ತಾಳೆ ಅಷ್ಟಕ್ಕೆ ನೀನು ನೀ ಹೋಗು ಅನ್ಬೇಡ ಅಂತ ಒಮ್ಮೆ ಹೇಳಿದರೆ ತಿಳಿಯಲ್ವಾ? ಅದಕ್ಕೆ ನೀವು ಆಮೇಲೆ ಬನ್ನಿ, ನಾ ಕಾಯ್ತಾ ಇರ್ತೀನಿ ಎನ್ನುತ್ತಾ ಅಲ್ಲಿಂದ ಸಾಗುವಳು. ಅರ್ಜುನ್ ಬಾಗಿಲು ಹಾಕ್ಕೊಂಡು ಹೋಗು ಅಂದಾಗ ಆರು ಅರ್ಜುನ್ ಮುಖ ನೋಡಿದಾಗ ಒಬ್ಬ ಹರಿಸಿ, ಏನು ಮುಖ ನೋಡ್ತೀಯಾ, ಹೇಳಲಿಲ್ಲ ಹಾಗೆ ಕರಿಬೇಡ ಅಂತ, ಈಗ ಕೈ ಬಿಡಿ ನೋಯ್ತಾ ಇದೆ ಅಂದ್ಲು ಆರು. ಪ್ಲೀಸ್ ಕಣ್ರಿ. ಬಿಡಲ್ಲ, ಪನಿಷ್ಮೆಂಟ್ ಕೊಟ್ಟೇ ನಿನ್ನ ಬಿಡೋದು, ಕೊಡ್ಲಾ ಎಂದು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡಾಗ ಆರು ತಲೆ ತಗ್ಗಿಸಿದಾಗ ಅವಳ ಮುಖ ಮೇಲೆತ್ತಿ, ಹೇಳೆ ಕೊಡ್ಲಾ ಅಥವಾ ಹಾಗೆ ಕರೆಯಲ್ಲ ಅಂತನಾದರೂ ಹೇಳು. ಇಲ್ಲ ಪನಿಷ್ಮೆಂಟ್ ಕೊಡಿ, ನಾನು ಹಾಗೆ ಕರಿತೀನಿ ಅಂದ್ಲು ಆರು. ಹಾಂ ಅನ್ನುತ್ತಾ ಅವಳನ್ನು ಬಿಟ್ಟು ನಿಂತಾಗ ಆರು ತನ್ನ ಕೈಯನ್ನು ಅವನ ಕೊರಳಿಗೆ ಹಾರದಂತೆ ಹಾಕಿ ಅವನ ಕೆನ್ನೆ ತಟ್ಟಿ, ಯಾಕೆ ಶಾಕ್ ಹೊಡಿತಾ ಇದೀಯಾ, ಅಲ್ವೇ, ನೀನಾ ಈ ಥರ ಮಾತಾಡ್ತಾ ಇರೋದು? ಹುಷಾರಾಗಿ ಇದೀಯಾ ತಾನೇ? ನಾನು ಅರ್ಜುನ್ ಕಣೆ. ನಿನ್ನೆ ಕುಡ್ದಿದ್ದು ಇನ್ನೂ ಇಳ್ದಿಲ್ವಾ? ಮತ್ತೆ ಏನಾದರೂ ಕುಡ್ದಿದ್ದೀಯಾ ಹೇಗೆ? ಅಯ್ಯೋ ಏನ್ರಿ, ಎಲ್ಲಿಂದ ಕುಡಿಯೋದು? ಬಾತ್ರೂಮಲ್ಲಿ ಏನು ನೀವು ಇಟ್ಟಿದ್ದೀರಾ? ಆದರೂ ನಿನ್ನೆ ಏನೋ ಒಂದು ಗುಂಗು ಆಕಾಶದಲ್ಲಿ ತೇಲಾಡ್ತಾ ಇರೋ ಹಾಗೆ. ಆಗ ಅವಳ ನಡು ಬಳಸಿ ಹಿಡಿದ ಅರ್ಜುನ್ ಮತ್ತೊಮ್ಮೆ ಕುಡಿತೀಯಾ, ತಂದು ಕೊಡ್ಲಾ ಅಂದ. ಹ್ಞೂ ತಂದು ಕೊಡಿ, ಮಜಾ ಬರುತ್ತೆ. ಆಗ ಅರ್ಜುನ್ ನಗುತ್ತಾ ಮತ್ತೆ ಅದರ ಜೊತೆಗೆ ಅನ್ನ ಇಳಿಯದಾ ಅಂದಾಗ, ಅನ್ನ ಇಳಿಯದ ಗಂಟಲಿಗೆ ಬಾಳೆಕಾಯಿ ಚಿಪ್ಸು ಯಾತಕ್ಕೆ, ಹೇಗಿದೆ ಹಾಡು, ಬಾಳೆಕಾಯಿ ಚಿಪ್ಸ್ ಕಾಂಬಿನೇಷನ್ ಅಂತ ಅದನ್ನೊಂದು ಕುಡಿಸಿ ಅಂದ್ಲು. ಛೀ, ನಿನ್ನ ಕುಡಿತೀನಿ ಅಂತೀಯಲ್ಲೇ, ನಾನೇ ಕುಡಿಯಲ್ಲ, ಅಂಥದ್ರಲ್ಲಿ ನಿಂಗೆ ಕುಡಿಸ್ತೀನಾ? ಅಯ್ಯೋ, ಹೆಂಡ್ತಿ ಕೇಳಿದ್ದು ಕೊಡಿಸಲ್ಲ ಅಂತೀರಲ್ಲ, ನೀವೆಂಥ ಗಂಡ, ಕೇಳಿದ್ನ ಕೊಡಿಸ್ಬೇಕಪ್ಪ. ಅಬ್ಬಾ, ಎಷ್ಟೊಂದು ಬದಲಾವಣೆ. ನಾನು ಯಾರು ಅಂತ ಇನ್ನೊಮ್ಮೆ ಹೇಳು. ಅದೇ ಡ್ರೈವರ್ ಎಂದು ಹೇಳುತ್ತಾ ಬಾಗಿಲು ತೆಗೆಯುವಾಗ ಅವಳನ್ನು ಹಿಡಿದು ಗೋಡೆಗೆ ನಿಲ್ಲಿಸಿ ಮತ್ತೆ ಪನಿಷ್ಮೆಂಟ್. ಆಗ ಆರು ನಾಚಿಕೆಯಿಂದ ತಲೆ ತಗ್ಗಿಸಿದಾಗ ಕೊಡ್ಲಾ? ಅವನ ಮುಖ ನೋಡಿ ಕೊಡಿ, ಆದರೆ ನನ್ನ ಮುಟ್ಟಬಾರ್ದು, ಮತ್ತೆ ಕರೆಕ್ಟ್ ತುಟಿಗೆ ಕೊಡಬೇಕು. ಆಗ ಅವಳ ಮುಖ ನೋಡಿ ನಗುತ್ತಾ, ಹಾಂ ಟ್ರೈ ಮಾಡಲಾ? ಹ್ಞೂ ಮಾಡಿ ಎಂದಾಗ ಅರ್ಜುನ್ ಗೋಡೆಗೆ ಕೈಯಿಟ್ಟು ಹತ್ತಿರ ಬರುವಾಗ ಅರ್ಜುನ್ ಕಣ್ಣು ಮುಚ್ಚಿದಾಗ ಆರು ಅಲ್ಲಿಂದ ಓಡುವಳು. ಗೋಡೆಗೆ ತುಟಿ ತಾಗಿ ಕಣ್ಣು ಬಿಟ್ಟಾಗ ಆರು ಇಲ್ಲದನ್ನು ಕಂಡು ಡ್ಯಾಮಿಟ್, ತಪ್ಪಿಸ್ಕೊಳ್ಳೋಕ್ಕೆ ಐಡಿಯಾ ಹುಡುಕ್ತೀಯಾ, ಎಲ್ಲಿ ಹೋಗ್ತೀಯಾ, ಆದರೂ ಎಷ್ಟೊಂದು ಬದಲಾವಣೆ. ಗೀತಾ ಪ್ಲ್ಯಾನ್ ವರ್ಕ್ ಆಗಿದೆ ಅಂತೂ ಒಂದು ಲೆಕ್ಕಕ್ಕೆ ಬಂತು ಅನಿಸುತ್ತೆ. ಆರು ಹಾಲ್ಗೆ ಬಂದಾಗ ಲಕ್ಷ್ಮಿಯವರು, ಆರು ತಿಂಡಿ ಮಾಡಲ್ವಾ, ಮತ್ತು ಪಾಪು ಏನು ಮಾಡ್ತಾ ಇದ್ದಾನೆ? ಅವನು ತಿಂಡಿ ಮಾಡಿಲ್ಲ, ಅದಕ್ಕೆ ಆರು ಅವರು ವರ್ಕ್ ಮಾಡ್ತಾ ಇದ್ದಾರೆ ಅಮ್ಮ. ಹೌದಾ, ಹಾಗಿದ್ರೆ ವರ್ಕ್ ಬಹಳ ಇರಬೇಕು, ಅಲ್ಲೇ ತಿಂಡಿ ಕೊಟ್ಬಿಡು, ನೀನು ಕೂಡ ತಿಂಡಿ ಮಾಡು. ಸರಿ ಆಂಟಿ ಎಂದು ಬಂದು ತಟ್ಟೆಗೆ ತಿಂಡಿ ಹಾಕ್ಕೊಂಡು ಅರ್ಜುನ್ ಮುಂದೆ ಹಿಡಿದಾಗ, thanks ಆರು, ತುಂಬ ಹಸಿವಾಗಿತ್ತು, ಆದರೆ ವರ್ಕ್ ಟೆನ್ಷನಲ್ಲಿ ತಿಂಡಿ ಮಾಡೋಕ್ಕೆ ಆಗಲಿಲ್ಲ, thanks once again. ಹ್ಞೂ ಸರಿ, ನಾನು ಗೀತಾ ರೂಮಲ್ಲಿ ಇರ್ತೀನಿ ಎಂದು ಹೋಗುವಾಗ ಆರು ಒಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಏನು ಸಮಸ್ಯೆ ಅಂತ ಹೇಳಿ, ನೀವಿಬ್ಬರೂ ಗುಟ್ ಮಾಡ್ತಾ ಇದ್ದೀರಾ ಅಂತ ನಂಗೆ ಗೊತ್ತು, ದೊಡ್ಡದು ಆಗೋದ್ರಲ್ಲೇ ಹೆಣ್ಣು ಕೊಟ್ಬಿಡಬೇಕು, ಆಮೇಲೆ ಕಷ್ಟ ಆಗುತ್ತೆ. ಇಲ್ಲ, ನಿಮ್ಮ ಮುಂದೆ ಹೇಳ್ತೀನಿ. ಅವಳು ಹೇಳಲಿಲ್ಲ ಅಂದರೂ ನಾನೇ ಹೇಳ್ತೀನಿ, ಆದರೆ ನನಗೆ ಸರಿಯಾಗಿ ಇನ್ನೂ ಸಂಪೂರ್ಣವಾಗಿ ವಿಷಯ ಗೊತ್ತಿಲ್ಲ, ಅದಕ್ಕೆ ಇವತ್ತು ಅವಳ ಜೊತೆ ಮಾತಾಡೋದು. ಹಾಂ ಸರಿ, thanks ಕಣೆ. ನೀನು ತಿಂಡಿ ಮಾಡಲ್ವಾ? ಮಾಡಬೇಕು, ಅಲ್ಲೇ ಗೀತಾ ಜೊತೆ ಮಾತಾಡ್ತಾ ಮಾಡ್ತೀನಿ. ಹ್ಞೂ, ಹೊಟ್ಟೆ ತುಂಬ ತಿನ್ನು, ನಿನ್ನೆ ಸರಿಯಾಗಿ ಊಟ ಕೂಡ ಮಾಡಿಲ್ಲ, ಈಗಾದರೂ ಚೆನ್ನಾಗಿ ತಿಂದು ಚೆನ್ನಾಗಿರು. ಅರ್ಜುನ್ ಮುಖ ನೋಡಿ ನಗು ಸೂಸಿ ಗೀತಾ ರೂಮ್ಗೆ ಬರುವಳು. ಹೇಳು ಗೀತಾ, ಏನು ವಿಷಯ? ಅದು ಅದಕ್ಕೆ ನೀವು ಅಮ್ಮನ ಮುಂದೆ ಏನು ಹೇಳಬಾರ್ದು ಅಂದರೆ ಮಾತ್ರ ಹೇಳ್ತೀನಿ. ಎಂಥ ವಿಷಯ, ಯಾರಿಗೂ ತೊಂದರೆ ಆಗಬಾರ್ದು ಅಂದರೆ ಭರವಸೆ ಕೊಡಬಹುದು. ಹ್ಞೂ, ಖುಷಿಯ ವಿಷಯ ಅದು, ನಾನು ಒಂದು ಹುಡುಗನ ಇಷ್ಟಪಟ್ಟಿದ್ದೀನಿ.
ಅವನು ನನ್ನ ಇಷ್ಟಪಟ್ಟಿದ್ದಾನೆ. ಓಹೋ, ಹುಡುಗಿ ಲವ್ವಲ್ಲಿ ಬಿದ್ದಿದೆ, ಯಾಕೆ ನಾಚಿಕೆ ಪಡ್ತೀಯಾ ಹೇಳು, ಏನು ಉದ್ಯೋಗ? ಅದಕ್ಕೆ ಅವನು ಇಂಜಿನಿಯರ್ ಇದ್ದಾನೆ, ತುಂಬ ಚೆನ್ನಾಗಿದ್ದಾರೆ ಮತ್ತು ತುಂಬ ಒಳ್ಳೆಯವರು ಕೂಡ. ನೀ ಯಾವುದನ್ನು ಇಷ್ಟಪಟ್ಟೀಯಾ? ಎರಡನ್ನೂ ಅಂದ್ಲು. ಅವರೇ ನನಗೆ ಪ್ರಪೋಸ್ ಮಾಡಿದ್ದು, ನಾನೇ ಹ್ಞೂ ಅಂದಿರಲಿಲ್ಲ. ಆದರೆ ಅವರ ಫ್ರೆಂಡ್ ನನ್ನ ಹತ್ರ ಬಂದು ತುಂಬ ಪ್ರೀತಿ ಮಾಡ್ತಾ ಇದ್ದಾನೆ, ಪ್ಲೀಸ್ ಒಪ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ನಾನು ಒಪ್ಕೊಂಡೆ. ಆದರೆ ಮನೆಯಲ್ಲಿ ಆಂಟಿ ಅಂಕಲ್ ಮತ್ತು ನಿಮ್ಮ ಅಣ್ಣ ಒಪ್ಪಬೇಕು ಅಲ್ವಾ? ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬಂದಾಗ ಇಬ್ಬರ ಮುಖದಲ್ಲಿ ಗಾಬರಿ ಗಮನಿಸಿ, ಯಾಕೆ ಇಬ್ಬರು ಶಾಕ್ ಆದ್ರಿ? ಆರು, ಸಾಯಂಕಾಲ ನೀ ಹೇಳಿದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ಒಂದು ಅರ್ಜೆಂಟ್ ಕೆಲಸ ಇದೆ, ಹೋಗಬೇಕು, ಬಾಯಿ ಎನ್ನುತ್ತಾ ಹೊರಗಡೆ ಹೋಗುವನು ಅರ್ಜುನ್. ಇಬ್ಬರು ಸಮಾಧಾನದಿಂದ ಉಸಿರು ಬಿಟ್ಟು, ಅಬ್ಬಾ ಅತ್ತೆಗೆ ನೀವು ಅಣ್ಣಂಗೆ ಒಪ್ಪಿಸಿದರೆ ಅವನು ಅಮ್ಮ ಅಪ್ಪನ ಒಪ್ಪಿಸ್ತಾನೆ, ನಾನು ನಿಮ್ಮ ಅಣ್ಣಂಗೆ ಹೇಳಬೇಕಾ? ಹೇಳೋದಲ್ಲ ಅದಕ್ಕೆ, ಒಪ್ಪಿಸೋದು, ನೀವೇ ಒಪ್ಪಿಸಬೇಕು ಪ್ಲೀಸ್ ಅದಕ್ಕೆ. ಅಯ್ಯೋ ತುಂಬ ಕಷ್ಟ ಕಣೆ, ಆದರೂ ಅವರು ಒಪ್ಪಿದ್ರು ಆಂಟಿ ಒಪ್ತಾರಾ ಅಂತ ನಂಬಿಕೆ ಇದೆಯಾ? ನನಗ್ಯಾಕೋ ಡೌಟ್. ಹಾಗನ್ಬೇಡಿ ಅದಕ್ಕೆ, ನೀವೇ ನಮಗೆ ದಾರಿ ತೋರಿಸ್ಬೇಕು, ನಮಗೆ ಸಹಾಯ ಮಾಡೋರು ನೀವೇ ಅದಕ್ಕೆ. ಸರಿ ಗೀತಾ, ಈಗ ಅದು ಬಿಡು, ನಿಮ್ಮ ಭಾವನ ಕತೆ ಹೇಳು, ಯಾವ ರೀತಿ ನಿಮಗೆ ಕಾಟ ಕೊಡ್ತಾನೆ ಮತ್ತು ಅದನ್ನು ಮನೆಯಲ್ಲಿ ಯಾಕೆ ಹೇಳಿಲ್ಲ? ಇದು ಒಳ್ಳೆಯದಲ್ಲ, ನಿಮ್ಮ ಅಣ್ಣ ಆವಾಗಿಂದ ಈ ವಿಷಯವಾಗಿ ಡೌಟ್ ಪಡ್ತಾ ಇದ್ದಾರೆ, ಈಗ ಬರುವಾಗ ಕೂಡ ಅದನ್ನೇ ಹೇಳಿ ಕಳಿಸಿದ್ದಾರೆ. ನಾ ಲವ್ ಮಾಡೋ ವಿಷಯ ಅಮ್ಮನಿಗೆ ಹೇಳ್ತೀನಿ ಅಂತ ಹೆದರಿಸ್ತಾ ಇದ್ದಾರೆ. ಮತ್ತು ಭಾವನಿಗೆ ಇನ್ನೊಂದು ಮದುವೆ ಆಗಿದೆ, ಅವಳನ್ನು ಬೇರೆ ಊರಲ್ಲಿ ಇಟ್ಟಿದ್ದಾರೆ. ಆ ವಿಷಯ ಹೇಳ್ತೀನಿ ಅಂತ ನಾ ಹೇಳಿದ್ದಕ್ಕೆ ನಾನು ನಿನ್ನ ತಂಟೆಗೆ ಬರಲ್ಲ ಅಂದರು. ಆರು, ಇದು ತಪ್ಪಲ್ವಾ? ಸೀತಕ್ಕಾಗೆ ಏನು ಕಡಿಮೆ ಆಗಿದೆ? ಅವಳು ಭಾವನ ಬಗ್ಗೆ ಕೇರ್ ಮಾಡಲ್ಲ, ತಿಂಗಳಿಗೆ 2 ಸಲ ತವರು ಮನೆಗೆ ಬರ್ತಾಳೆ. ಅದಕ್ಕೆ ಭಾವ ಈ ಕೆಲಸ ಮಾಡಿದ್ದು. ಮೊದಲೇ ಭಾವನಿಗೆ ಹೆಣ್ಣಿನ ಚಪಲ ಇದೆ, ಅದಕ್ಕೆ ನಿಮ್ಮ ಜೊತೆ ಆ ರೀತಿ ನಡ್ಕೊಂಡಿದ್ದು. ನಿನಗೆ ಹೇಗೆ ಗೊತ್ತು ಅವನು ಮದುವೆ ಆಗಿದ್ದಾನೆ ಅಂತ? ಒಂದಿನ ಸಚಿ ಭಾವನ ಮೊಬೈಲ್ನಲ್ಲಿ ಗೇಮ್ ಮಾಡುವಾಗ ಅದೇನೋ ಆಗಿ ಭಾವ ಬೈತಾರೆ ಅಂತ ನನ್ನ ಕೈಲಿ ಫೋನ್ ಕೊಟ್ಟು ಸರಿ ಮಾಡು ಅಂದಾಗ ನಾನು ಅದನ್ನು ನೋಡುವಾಗ ಒಂದು ಫೋನ್ ಬಂತು. ರಿಸೀವ್ ಮಾಡಿ ಅವರಿಲ್ಲ ಅಂತ ಹೇಳಬೇಕು ಅನ್ನೋ ಅಷ್ಟರಲ್ಲಿ ಆ ಕಡೆಯಿಂದ ರೀ ಮಗುಗೆ ಆರಾಮಿಲ್ಲ, ಅಡ್ಮಿಟ್ ಮಾಡಬೇಕು ಅಂತಿದ್ದಾರೆ, ಏನೋ ತೊಂದರೆ ಆಗಿದೆಯಂತೆ, ತಂದೆ ಸೈನ್ ಕೇಳ್ತಾ ಇದ್ದಾರೆ ಅಂದ್ಲು. ನಾನು ಶಾಕಾಗಿ ಯಾರೀ ನೀವು ಅಂದಾಗ ನಾನು ಪವನ್ ಅವರ ಹೆಂಡತಿ ನಕ್ಷತ್ರ ಮಾತಾಡೋದು ಅಂದ್ಲು. ಆಗ ನಾನು ಅವರ ಹೆಂಡತಿ ಹೆಸರು ಸೀತಾ, ನೀ ಯಾರು ಬೇರೆಯವರಿಗೆ ಕಾಲ್ ಮಾಡಿದೀಯಾ ನೋಡಿ ಕರೆಕ್ಟ್ ನಂಬರ್ಗೆ ಡಯಲ್ ಮಾಡು ಅಂದಾಗ ಇದು ಕರೆಕ್ಟ್ ನಂಬರ್, ಅವರ ಎರಡನೆಯ ಹೆಂಡತಿ ನಾನು, ಸೀತಾ ಮೊದಲನೆಯ ಹೆಂಡತಿಯಾದರೆ ಅಂತ ಹೇಳಿದ್ಲು. ಅಷ್ಟರಲ್ಲಿ ಬಾವ ಬಂದು ಮೊಬೈಲ್ ಕಸ್ಕೊಂಡು ಹೇಳು ನಕ್ಷತ್ರ ಅಂದಾಗ ಕನ್ಫರ್ಮ್ ಆಯಿತು. ಆಗಲೇ ನಿನ್ನ ಲವ್ ವಿಷಯ ನನಗೆ ಗೊತ್ತು, ಈ ವಿಷಯ ಬಾಯಿ ಬಿಟ್ಟರೆ ಲವ್ ಮ್ಯಾಟರ್ ಅಮ್ಮನ ಮುಂದೆ ಹೇಳ್ತೀನಿ ಅಂತ, ಅದಕ್ಕೆ ಸುಮ್ಮನಾದೆ ಅಂದರು. ತಪ್ಪು ಗೀತಾ, ನಿನ್ನ ಲವ್ ಉಳ್ಸೋಕೆ ಸೀತಕ್ಕನ ಬಾಳು ಕೆಡ್ತಾ ಇದೆ ಅಂದ್ಲು. ಈ ಕತೆ ಮುಂದುವರಿಯೋದು. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಕತೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.